ಬಜೆಟ್ ಆಯ್ತಲ್ಲ, ಸಭೆ ಕರೆದಿದ್ವಿ. ನಿನ್ನೆ ಸಭೆ ನಡೆಯಿತು. ಅದರಲ್ಲಿ ಮೊದಲನೇದಾಗಿ ನಮ್ಗೆ ಜನದಟ್ಟಣೆ ಇದ್ದಲ್ಲಿ ಪ್ರದೇಶದಲ್ಲಿ ನಾವೇನು ಮಾಡಬೇಕು, ನಮ್ಗೆ CC camera ಅಳವಡಿಕೆ ಮಾಡಿಸ್ರಿ ಅಂತ ಕೇಳಿದರು. ಮೇಲಾಗಿ ಮತ್ತು ಅಲ್ಲಿ ಸಿಗ್ನಲ್ ಎಲ್ಲೈತಿ ಕಾಗಿನೆಲೆ ಬಸ್ ಸ್ಟ್ಯಾಂಡ್ ಕಡೆ, ಅಲ್ಲಿ ಸಿಗ್ನಲಲ್ಲಿ ಭಾಳ ತೊಂದರೆ ಆಗ್ತೈತೆ.
ಹೌದು ಹೌದು.
ಜನ ಆ ಕಡೆಯಿಂದನೂ ಬರ್ತಾರೆ, ಈ ಕಡೆಯಿಂದನೂ ಬರ್ತಾರೆ, ರಾಣೆಬೆನ್ನೂರು ಕಡೆಯಿಂದನೂ ಬರ್ತಾ ಇರ್ತಾರಲ್ಲ. ಹಾಗಾಗಿ ನಮ್ಗೆ ಅಲ್ಲಿ ಒಂದು ಸಿಗ್ನಲ್ ಅವಶ್ಯಕತೆ ಐತೆ, ಸಿಗ್ನಲ್ ಮಾಡಿರಿ, ಒಂದೊಂದು ಟ್ರಾಫಿಕ್ ಪೊಲೀಸರು ಕೊಡಿರಿ ಅಂತ ಹೇಳಿದರು. ಅದಕ್ಕೆ ನಾವು ಅದನ್ನೆಲ್ಲ ಮೇಲಧಿಕಾರಿಗಳು ಕೂಡ ಮಾತಾಡ್ಕೊಂಡು ನಾವು ಅದೊಂದು ಸಿಗ್ನಲ್ ವ್ಯವಸ್ಥೆ ಮಾಡೋಕೆ ಒಬ್ಬ ಟ್ರಾಫಿಕ್ ಪೊಲೀಸ್ನ ಹಾಕಕ್ಕೆ ಹೇಳಿದ್ವಿ ನಿನ್ನೆ ಮೀಟಿಂಗಲ್ಲಿ.
ವ್ಯವಸ್ಥೆ ಇದೆ. ಹಾಂ.
ಮತ್ತು ಇನ್ನೊಂದು ಬೀದಿ ನಾಯಿಗಳ ಬಗ್ಗೆ ಒಂದು ಮಾತು ಚರ್ಚೆ ಆಯಿತು. ಬೀದಿ ನಾಯಿಗಳು ಭಾಳ ಇದಾವೆ, ನಮ್ಮ ಅವಕ್ಕೆಲ್ಲ ಒಂದು ವ್ಯವಸ್ಥೆ ಇದು ಮಾಡಿರಿ ನಮ್ಗೆ ಅಂತ ಹೇಳಿ ಸಾರ್ವಜನಿಕರು ಕೇಳಿದರು. ಅದಕ್ಕೂ ಕೂಡ ನಾವೇನು ಮಾಡಿದ್ವಿ, ಆಲ್ರೆಡಿ ಟೆಂಡರ್ ಕರೆದಿದ್ದೀವಿ.
ಹ್ಞೂ
ಒಂದು 3 ಬಾರಿ ಟೆಂಡರ್ ಕರೆದಿದ್ದೀವಿ, ಯಾರೂ ಹಾಕ್ತಾಯಿಲ್ಲ. ಬೀದಿ ನಾಯಿಗಳನ್ನ ಹಿಡಿಲಿಕ್ಕೆ ಯಾರೂ ಕೂಡ ಟೆಂಡರ್ ಹಾಕಿದ್ರು ಕೂಡ ಕರೆದ್ರು ಕೂಡ ಯಾರೂ ಹಾಕಿಲ್ಲ.
ಹ್ಞೂ
ಬಟ್ ಶೆಡ್ ನಿರ್ಮಾಣ ಮಾಡಲಿಕ್ಕೆ ಕರೆದಿದ್ದೀವಿ, ಅದಕ್ಕೆ ಹಾಕಿದ್ದಾರೆ.
ಹ್ಞೂ ಹ್ಞೂ
ಬಟ್ ಅದು ಈಗ 2020ರಿಂದ ಕರಿತಾನೆ ಇದ್ದಾರೆ ಟೆಂಡರ್, ನಾಯಿ ಹಿಡಿಲಿಕ್ಕೆ ಯಾರೂ ಕೂಡ ಹಾಕಿಲ್ಲ.
ಹ್ಞೂ.
ಹಾಗಾಗಿ ನಾವೇನು ಮಾಡ್ತೀವಿ, ಸದಸ್ಯರೆಲ್ಲ ಕೂಡ್ಕೊಂಡು ಒಂದು ಮೀಟಿಂಗ್ ಮಾಡ್ಕೊಂಡು ನಾವೇನು ಮಾಡ್ತೀವಿ, ಇಲ್ಲೇ ಬ್ಯಾಡಗಿ ಪುರಸಭೆಯಲ್ಲೇನೋ ಅಲ್ಲಿ ಅದಕ್ಕೆ ಅನುಕೂಲ ಐತಂತೆ ಮಾಡಲಿಕ್ಕೆ, ಆಪ್ರೇಷನ್ ಮಾಡಲಿಕ್ಕೆ. ಹಂಗಾಗಿ ನಾವು ಅವ್ರು ಕೂಡ, ಅವ್ರ ಪುರಸಭೆಯವ್ರು ಕೂಡ ನಾವು ಕೂಡ ಮಾತಾಡ್ಕೊಂಡು ನಾವು ನಾಯಿ ಕಡೆಗೆ ಅಲ್ಲಿಗಾದರೂ ಒಂದು ಹೋಗಿ ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಇದು ಮಾಡಿದ್ವಿ.
ಅಲ್ಲಿ ಅಲ್ಲಿ.
ನಾನು ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ಕೊಟ್ಟಿದ್ದೀನಿ. ನಾನು ಬಂದ ಸ್ವಚ್ಛತೆ ಮತ್ತು ನೀರು, ಲೈಟಿಂದು. ಬೆಳಗ್ಗೆ 6 ಗಂಟೆಗೆ ಎದ್ದು ನಾನು ಪ್ರತಿಯೊಂದು ವಾರ್ಡಲ್ಲಿ ವಿಸಿಟ್ ಮಾಡ್ತಾಯಿದ್ದೀನಿ. ಎಲ್ಲಿ ಸಮಸ್ಯೆಗಳು ಜಾಸ್ತಿ ಇದಾವೋ ಅಲ್ಲಿ ನಾನು ಒತ್ತು ಕೊಟ್ಟು ಕೆಲಸ ಮಾಡ್ತಾಯಿದ್ದೀನಿ. ಎಲ್ಲ ಕಡೆ ಪ್ರತಿಯೊಂದು ವಾರ್ಡಲ್ಲಿ ಓಡಾಡ್ತಾ ಇದ್ದೀನಿ.
ಹ್ಞೂ
ಆಮೇಲೆ ಮೇಲಾಗಿ ನನಗೆ ಇನ್ನೊಂದು ಏನಂದರೆ, ಇಲ್ಲಿ ಮಾರ್ಕೆಟ್ ಪ್ರದೇಶದಲ್ಲಿ ಸಿ ವೆಂಡರ್ಸ್ಗೊಂದು ಅವರೆಲ್ಲ ಬೀದಿ ಬದಿಲಿದ್ದಾರಲ್ಲ, ಅವ್ರಿಗೊಂದು ವ್ಯವಸ್ಥಿತದ ಒಂದು ಜೂನ್ ಕಲ್ಪಿಸಿಕೊಟ್ಟು ಅವರಿಗೆ ನೀರು ಮತ್ತು ಲೈಟಿನ ವ್ಯವಸ್ಥೆ ಮಾಡಿ ಅವರಿಗೆ ಒಂದೊಂದು ಜೂನ್ ಟೈಪ್ ಮಾಡಿ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತಾಯಿದ್ವಿ. ಅಲ್ಲೆಲ್ಲ ಜಾಗ ಕೂಡ ಪರಿಶೀಲನೆ ಮಾಡ್ಕೊಂಬಂದಿದ್ವಿ. ನಮ್ಮ ನಗರಸಭೆಗೆ ಸಂಬಂಧಪಟ್ಟಂಗೆ ಜಾಗಗಳು ಎಲ್ಲೆಲ್ಲಿ ಅದಾವು ಅವನ್ನೆಲ್ಲ ಕೂಡ ಪರಿಶೀಲನೆ ಮಾಡ್ಕೊಂಬಂದು ನಾವು ಸಿ ವೆಂಡರ್ಸ್ ಜೊತೆ ಮಾತಾಡ್ಕೊಂಡು ಅವರು ಒಂದು ಸಭೆ ಕರಿಬೇಕು ಅಂದ್ಕೊಂಡಿದ್ದೀವಿ.
ಹ್ಞೂ
ಸಿ ವೆಂಡರ್ಸ್ನ ಒಂದು ಕರ್ಕೊಂಡು ವ್ಯಾಪಾರಸ್ಥರೆಲ್ಲ ಕರೆದ್ಬಿಟ್ಟು ಅವ್ರ ಜೊತೆ ಮಾತಾಡಿ ಅವರು ಮತ್ತು ಆಮೇಲೆ ನಮ್ಮ MLA ಸಾಹೇಬ್ರ ಜೊತೆಗೂ ಕೂಡ ನಾವು ಮಾತಾಡ್ಕೊಂಡು ಒಂದು ವ್ಯವಸ್ಥೆ ಮಾಡ್ಬೇಕು ಅಂತ ಅಂದ್ಕೊಂಡಿದ್ವಿ, ಒಂದು ಜೂನ್ ಟೈಪ್ ಮಾಡಿ.
ಹ್ಞೂ ಹ್ಞೂ ಹ್ಞೂ.